ಇನ್ನು ಮಾಜಿ ಸಿಎಂ ಎಚ್ ಡಿ ಕೆ ಅವರ ಸ್ವಕ್ಷೇತ್ರ ಆಗಿರುವಂತಹ Channapattana ದಲ್ಲಿ ಗ್ಯಾರಂಟಿ ಸಮಾವೇಶ ನಡೆದಿತ್ತು. ಆ ಗ್ಯಾರಂಟಿ ಸಮಾವೇಶದಲ್ಲಿ DCM DK Shivakumar ಅವರು ಹೋಗ್ತಾ ಇದ್ದಂತೆ ಅಲ್ಲಿದ್ದಂತಹ ತಾಯಂದಿರು ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. DCM DK Shivakumar ಬರ್ತಾ ಇದ್ದಂತೆ ಅದೆಷ್ಟೋ ಜನ ವೃದ್ಧೆಯರು ಅವರ ಗಲ್ಲ ಸವರಿ ಅವರನ್ನು ತಬ್ಬಿ ಆಶೀರ್ವದಿಸಿದ್ದಾರೆ. ಇದಕ್ಕೆ ಕಾರಣ ಅವರು ಕೊಡ್ತಾ ಇದ್ದಂತಹ Guhalaxmi ಹಣ ಆಗಿರಬಹುದು ಅಥವಾ ಅವ್ರಿಗಾಗದಂತಹ ಸಹಾಯ ಆಗಿರಬಹುದು. ನಾವು ಮಾತಾಡಬಹುದು, ಸ ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡಬಹುದು, ಎಲ್ಲ ಒಂದ್ ಕಡೆ ಗ್ಯಾರಂಟಿ ಕೊಡುವಲ್ಲಿ ಫೇಲ್ ಆಗಿದೆ, ಸಾಲ ಮಾಡ್ತಿದೆ ಅಂತೆಲ್ಲ. ಆದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಅದೆಷ್ಟೋ ಬಡವರಿಗೆ ತುಂಬಾ ಸಹಾಯ ಆಗ್ತಾ ಇದೆ ಅನ್ನೋದು ಕೂಡ ಅಷ್ಟೇ ಸತ್ಯ, ಅದನ್ನು ಕೂಡ ಒಪ್ಕೊಳ್ಳೇಬೇಕು. ಹಾಗಾಗಿ ಇದೀಗ D C M D K Shivakumar ಅವರು Channapattana ದ ಗ್ಯಾರಂಟಿ ಸಮಾವೇಶಕ್ಕೆ ಹೋಗ್ತಾ ಇದ್ದಂತೆ ಅಲ್ಲಿ ನೆರೆದಂತಹ ಮಹಿಳೆಯರು ತುಂಬಾನೇ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭವನ್ನ ಬಳಸಿಕೊಂಡು ಮಾತನಾಡಿದಂತಹ D C M D K Shivakumar ಅವರು, Channapattana ದ ಜನತೆ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅನ್ನೋದನ್ನ ಮರಿಬಾರ್ದು, ಎಲ್ಲವೂ ಕೂಡ ದಾಖಲಿದೆ. ಅಂದ್ರೆ ಯಾರ್ಯಾರು ಎಷ್ಟೆಷ್ಟು ಸಹಾಯ ಮಾಡಿದ್ದಾರೆ ನಿಮಗೆ ಅನ್ನೋದು ಎಲ್ಲವೂ ಕೂಡ ದಾಖಲಾತಿ ಸಮೇತ ನಿಮ್ಮ ಮುಂದೆ ಇದೆ. ಹಾಗಾಗಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ಜಾಣತನ ತೋರಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ.